ದೈವ ಮಾನವರು, ದೈವ ಮಾನವರು ಅಂತ ಅವ್ರನ್ನ ಟ್ರೀಟ್ ಮಾಡಿ ಅಂತ ಸಂವಿಧಾನಕ್ಕೆ ತಿದ್ದುಪಡಿ ತಂದ್ರಿ ನೀವು. ಇದು ಅಂಬೇಡ್ಕರ್ ಹೇಳಿದ್ರ ಇದನ್ನ? ಕಮಾನ್ ಪ್ಲೀಸ್ ಕಾಂಗ್ರೆಸ್ ಬುದ್ಧಿವಂತ ಪ್ರಗತಿಪರ ಕಾಂಗ್ರೆಸ್ ಅವರೇ, ಆ ಅಂಬೇಡ್ಕರ್ ಸಂವಿಧಾನದಲ್ಲಿ ಎಲ್ಲಿದೆ ಹೇಳಿ? ಪ್ರಧಾನಮಂತ್ರಿ ಕರಪ್ಷನ್ ಚಾರ್ಜಸ್ ಅನ್ನ ಪ್ರಶ್ನೆ ಮಾಡಬಾರದು ಅಂತ ಸಂವಿಧಾನದಲ್ಲಿ ಮಾಡಬೇಕು ಅಂತ ಅಂಬೇಡ್ಕರ್ ಹೇಳಿದ್ರು. Democracy, this is the democracy, ಭಾರತದ ಡೆಮೋಕ್ರಸಿ, ಇದನ್ನ ಎತ್ತಿಡಬೇಕು ಅಂತ ಹೇಳಿದ್ರು. ನೀವೇನ್ ಮಾಡಿದ್ರಿ? ಇದನ್ನ ತಿದ್ದುಪಡಿಯನ್ನ ತಂದ್ಬಿಟ್ರಿ. ಎಮರ್ಜೆನ್ಸಿ, ದೇಶದ ಮೇಲೆ ಎಮರ್ಜೆನ್ಸಿ ತರಕ್ಕೆ ಯಾವ ಅಂಬೇಡ್ಕರ್ ಸಂವಿಧಾನದ ಪುಸ್ತಕದಲ್ಲಿ ಬರ್ದಿದೆ ತೋರಿಸಿ ಕಾಂಗ್ರೆಸ್. ಯಾವ ಸಂವಿಧಾನದ ಪುಸ್ತಕದಲ್ಲಿ ಎಮರ್ಜೆನ್ಸಿ ತರಬಹುದು ಈ ದೇಶದ ಮೇಲೆ, ಯುದ್ಧ ಬಿಟ್ರೆ, ಕೆಲಾಮಿಟಿ ಬಿಟ್ರೆ, ಯಾವ ಇದರಲ್ಲಿ ಅಂಬೇಡ್ಕರ್ ಸಂವಿಧಾನದಲ್ಲಿ ಬರ್ದಿದೆ? ಇಲ್ಲ. ಅದಕ್ಕೆ ತಿದ್ದುಪಡಿ ತಂದ್ರಿ, ಅಂಬೇಡ್ಕರ್ ಸಂವಿಧಾನಕ್ಕೆ ನೀವು ತಿದ್ದುಪಡಿಯನ್ನ ತಂದ್ರಿ. ನಮ್ಮ ಮೇಲೆ ಇಂದಿರಾ ಗಾಂಧಿ 26, ನೆಹರು 17, ಒಟ್ಟು ಕಾಂಗ್ರೆಸ್ ಅವರು ತಿದ್ದುಪಡಿಗಳನ್ನ ತಂದಿರೋ ಅಂಥದ್ದು 68 ಸಂವಿಧಾನಕ್ಕೆ. ಅಂಬೇಡ್ಕರ್ ಸಂವಿಧಾನದ ಬದಲಾವಣೆ ಮಾಡಿರೋದು, ಅಂಬೇಡ್ಕರ್ ಸಂವಿಧಾನದಲ್ಲಿ ಇದ್ದಂಥದ್ನ ಬದಲಾವಣೆಯನ್ನ ಮಾಡಿದ್ದು ಕಾಂಗ್ರೆಸ್ ಅವರು 68 ಬಾರಿ ಮಾಡಿದ್ದಾರೆ, 68. ಇನ್ನ ನನಗೆ ತಿಳಿದ ಪ್ರಕಾರ ಬಿಜೆಪಿಯವರು ಅಟಲ್ ಬಿಹಾರಿ ವಾಜಪೇಯಿ ಅವ್ರನ್ನೂ ಸೇರಿಸಿ, ಪ್ರಧಾನಮಂತ್ರಿಯವರ ನಾನು 11 ವರ್ಷದ ಇದು ಸೇರಿಸಿ 14 ಬಾರಿ ಮಾಡಿದ್ದಾರೆ. ಅವರು 68 ಬಾರಿ ಮಾಡಿದ್ದಾರೆ, ಬಿಜೆಪಿ 14 ಬಾರಿ ಮಾತ್ರ ಮಾಡಿದೆ. ಅದು ಯಾವುದು? ರಿಸರ್ವೇಶನ್ನ ಎಕ್ಸ್ಟೆಂಡ್ ಮಾಡುವಂಥದ್ದು, SC reservation extend ಮಾಡೋದು, GST bill, ಫೈನಾನ್ಸ್ಗೆ ಸಂಬಂಧಪಟ್ಟಂತೆ. ಮೂಲಭೂತವಾಗಿ ಯಾವುದೂ ಇಲ್ಲ. ನೀವ್ಯಾವಾಗ ಮಾಡಿದ್ರಿ? ತಲಾಕ್ ತಲಾಕ್ ಸುಪ್ರೀಂ ಕೋರ್ಟ್ ಆದೇಶ ಬಂತು, ಅದನ್ನ ಬದಲಾವಣೆ ಮಾಡಿದ್ರಿ, ಸಂವಿಧಾನಕ್ಕೆ ಬದಲಾವಣೆ ಮಾಡಿ ಅವ್ರಿಗೆ ಅವಕಾಶ, ಮುಸಲ್ಮಾನರಿಗೆ ಸ್ಪೆಷಲ್ ಸ್ಟೇಟಸ್ ಕೊಟ್ರಿ.
ಅಂದ್ರೆ ಸನ್ಮಾನ್ಯ ಗೌರವಾನ್ವಿತ ಹೊಸಬಾಳೆ ಅವರು ಏನು ಹೇಳಿದ್ದಾರೆ, ಅದು ಕಾಂಗ್ರೆಸ್ಸಿನ ಸೇರ್ಪಡೆ. ಅದು ಸಂವಿಧಾನಕ್ಕೆ ಈ ಕದೀಮ ಕಳ್ಳರು ಕಾಂಗ್ರೆಸ್ ಹೊಸದಾಗಿ ಸೇರಿಸಿರೋದಷ್ಟೇ. ಅದು ನನಗಿರುವಂತ ಮಾಹಿತಿ ಪ್ರಕಾರ ಅದನ್ನು ಚರ್ಚೆ ಮಾಡಕ್ಕೆ ಬಿಟ್ಟಿಲ್ಲ ಪುಣ್ಯಾತ್ಮರು. ಲೋಕಸಭೆಯಲ್ಲಿ ಚರ್ಚೆ ಮಾಡಕ್ಕೆ ಬಿಟ್ಟಿಲ್ಲ. 10 ನಿಮಿಷದಲ್ಲೇ ಪಾಸ್ ಮಾಡ್ಬಿಟ್ರು ಅದನ್ನ. 10 ಮಿನಿಟ್ಸ್ ಅಲ್ಲೇ ಪಾಸ್ ಮಾಡ್ಬಿಟ್ಟವ್ರು ಅದನ್ನ. ಚರ್ಚೆ ಬಿಡ್ಬೇಕಾಯ್ತಲ್ಲ. ಈ ಇಷ್ಟು ಪದನ, ಜಾತ್ಯತೀತ ಪದವನ್ನ ಸಮಾಜವಾದ ಬಿಡು, ಸಮಾಜವಾದ ಅಂತ ಸಿದ್ದರಾಮಯ್ಯ ಹೇಳ್ಕೊಂಡು ಮಜಾವಾದ, ಓಬ್ಲೆಟ್ ವಾಚು, ಶೂಗಳು ನೋಡಿದಿರಲ್ಲ. ಸಮಾಜವಾದ ಅಂದ್ರೇನು? ವೆರಿ ಸಿಂಪಲ್ ಅಂತ ಇರ್ಬೇಕದು. ಸಿಂಪಲ್ ಆಗಿದಾರ ಯಾರನ್ನ ಕಾಂಗ್ರೆಸ್ ಅವರು? ಸಿಂಪಲ್ ಕಾಂಗ್ರೆಸ್ ಅವ್ರನ್ನ ತೋರಿಸಿ ಯಾವ್ದಾರ. ಸಮಾಜವಾದದ ಒಂದು ಇದೇನು ಡೆಫಿನಿಷನ್ ಏನು? ಸಿಂಪಲ್ ಸಮಾಜವಾದ, ಎಲ್ಲರೂ ಒಂದೇ ಅನ್ನೋ ತರ ಇರ್ಬೇಕು. ಎಲ್ಲಿದ್ದಾರಪ್ಪ ಈ ಕಾಂಗ್ರೆಸ್ ಅವರು? ಅವ್ರ ಎಲೆಕ್ಷನ್ ಇದು ತೋರಿಸ್ತಾರಲ್ಲ ಅವರ ಅಂಕಿಅಂಶಗಳು.
Highest Congress MLA.
ಹಾ, ಶ್ರೀಮಂತಗಳು. ಇಲ್ಲಿ ಇದು ಹೆಂಗ್ ಅಪ್ಲೈ ಆಗ್ತೈತೆ ನಿಮ್ಗೆ? ಜಾತ್ಯತೀತ ಪದ ನೀವೇ ಜಾತ್ಯತೀತ, ನಾನ್ ಜಾತಿ ಅಂತ ಹೇಳಿದ್ನಲ್ಲ, ನಾನೇ ಒಕ್ಕಲಿಗ, ಹಿಂದೂ, ನಾನು ಹೆಂಗೆ ತೀತ ಆಗೋತೀನಿ? ನಾನು ತೀತನೇ ಆಗಲ್ಲ. ಜಾತ್ಯತೀತ ಆಗಕ್ ಸಾಧ್ಯನೇ ಇಲ್ಲ. ನಾನೇ ಜಾತಿ, ನಾವೇ ಬರೀತಿರಲ್ಲ, ನೀವೇ ಸರ್ಕಾರದ ಕಾಲಮಲ್ಲಿ ನಾನ್ ಬೇಡ ಅಂದ್ರೂ ಬರೀಸ್ತಿರಲ್ಲ ನೀವೇ. ಯಾರೋ ವ್ಯಕ್ತಿ ನಾನು ಬರೆಯಲ್ಲ ಅನ್ನಕ್ಕೆ ನೀವು ಪ್ರಾವಿಷನ್ ಎಲ್ಲಿ ಕೊಟ್ಟಿದ್ದೀರಾ? ನೀವು ಯಾರು ಬರಿಬಾರ್ದು ಅಂತ ಎಲ್ಲಿದ್ದೀರಾ? ಹಾಗಾದ್ರೆ ಸಂವಿಧಾನ ಪುಸ್ತಕದಲ್ಲಿ ನೀವು ಸೇರಿಸ್ತಾರಲ್ಲ, ಕಾಲಂ ಯಾಕೆ ಹಾಕಿದ್ರಿ ಜಾತಿ ಪದನ? ಈಗ ಯಾಕೆ ಡಿಮ್ಯಾಂಡ್ ಮಾಡ್ತಾ ಇದ್ದೀರಾ ಜಾತಿ ಸಮೀಕ್ಷೆಗಳ ಬಗ್ಗೆ? ಅಂದ್ರೆ ಡಬಲ್ ಸ್ಟ್ಯಾಂಡರ್ಡ್ ನಿಮ್ದು, ಎರಡ್ ನಾಲಿಗೆ ಕಾಂಗ್ರೆಸ್.